ಸಾಲಿಗ್ರಾಮ ತಾಲೂಕಿನ ಚುಂಚನಕಟ್ಟೆ ಹೋಬಳಿಯ ಹೊಸೂರು ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ದಿವಂಗತ ಡಿ ದೇವರಾಜ ಅರಸುರವರ ಅಧ್ಯಕ್ಷತೆಯಲ್ಲಿ ಉದ್ಘಾಟನೆಯಾದರೂ ಇಂದಿಗೆ ಜನತೆಗೆ ಪ್ರಯೋಜನವಾಗದಂತಾಗಿದೆ. ವೈದ್ಯರು ವಾರಕ್ಕೆ ಎರಡು ಮೂರು ದಿನ ಮಾತ್ರ ಬಂದು ತೆರಳುತ್ತಿರುವುದರಿಂದ ಗ್ರಾಮಸ್ಥರಿಗೆ ವೈದ್ಯರೇ ಯಾರು ಎಂಬುದೇ ಗೊತ್ತಿಲ್ಲ. ಇಪ್ಪತ್ನಾಲ್ಕು ಗಂಟೆಗಳ ಹೆರಿಗೆ ಸೌಲಭ್ಯವಿದ್ದರೂ ಸರಿಯಾದ ಸಿಬ್ಬಂದಿ ಕೊರತೆ ಇದೆ. ಯಾವಾಗ ನೋಡಿದರೂ ಆಸ್ಪತ್ರೆಯ ಬಾಗಿಲು ಮುಚ್ಚಿದಂತೆಯೇ ಕಾಣಿಸುತ್ತಿದೆ.
ಆರ್ ಮರಿಗೌಡ ಅಂತ ಹೊಸೂರು.
ಹ್ಮ್ ಹ್ಮ್
ನಾವು ಇದೇ ಇಲ್ಲಿ ಹೊಸೂರು ನಿವಾಸಿನೇ. ಇದು ಆಸ್ಪತ್ರೆ ಹೆಚ್ಚು ಕಮ್ಮಿ ಅಲ್ಲಿ ನೋಡಿ, ಅಲ್ಲಿ ಯಾವುದೋ ಇಸ್ವಿ ಅಂತಿದೆ. ನಮ್ಮ ನಮ್ಮ ತಂದೆ ಕಾಲದಲ್ಲೇ ಹಿಂದೆನೇ ಆಗಿರೋದು ಇದು.
ಹ್ಮ್
ಅವತ್ತೆಲ್ಲ ಹಿಂದೆ ಇದ್ದಿದ್ರು ಟ್ವೆಂಟಿ ಫೋರ್ ಅವರ್ಸು ಇದ್ದಿದ್ರು ಡಾಕ್ಟ್ರುಗಳು ಇರ್ತಿದ್ರು. ಈಗಿನ ಸರ್ಕಾರದಲ್ಲಿ ಡಾಕ್ಟ್ರುಗಳ ಇಪ್ಪತ್ತು ವರ್ಷ ಆಗದೆ ಸ ನೇಮಕಾತಿ ಮಾಡಿಕೊಂಡು ಈ ಡಾಕ್ಟ್ರುಗಳು ಏನಿಲ್ಲ ಅಂತಿಲ್ಲ, ಒಂದೊಂದು ಊರಲ್ಲಿ ಇಪ್ಪಿಪ್ಪತ್ತು ಜನ ಅವರು ಡಾಕ್ಟ್ರು ಓದಿರೋರು.
ಹ್ಮ್
ಸರ್ಕಾರ ನೇಮಕಾತಿ ಮಾಡ್ಕೊಯ್ತಲ್ಲ, ಆಸ್ಪತ್ರೆಗಳೆಲ್ಲ ಬಿದ್ದೋಯ್ತಾವೆ, ಕೇಳೋರು ಇಲ್ಲ ಕೇಳೋರಿಲ್ಲ. ಈ ಸರ್ಕಾರ ಮೊದಲೇ ಎಲ್ಲ ಇದಾಗಿ ನಿಂತೈತೆ, ಅಂಥದ್ರಲ್ಲಿ ಸರ್ಕಾರದವರು ನೇಮಕಾತಿ ಮಾಡ್ಕೊಳ್ತಾ ಇಲ್ಲ. ಹೀಗಾಗಿ ಎಲ್ಲ ಎಲ್ಲೇ ಹಳ್ಳಿ ಯಾವುದೇ ಊರಲ್ಲಿರ್ತಕ್ಕಂಥ ಆಸ್ಪತ್ರೆಗಳೆಲ್ಲ ಪಾಳ್ಬಿದ್ದು ಈ ಪರಿಸ್ಥಿತಿಗೆ ಬಂದವು.
ಆಮೇಲೆ ನಿಮ್ಮ ಗ್ರಾಮಸ್ಥರು ಎಲ್ಲವೇ ಕಂಪ್ಲೀಟ್ ಮಾಡ್ಲಿಲ್ವಾ?
ಎಲ್ಲ ಮಾಡಿರ್ತಾರೆ, ಮೇಲಧಿಕಾರಿಗಳಿಗೆಲ್ಲ ಮಾಡಿರ್ತಾರೆ. ಆಮೇಲೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಕಾಂಟ್ರಾಕ್ಟ್ ಬೇಸಿಕಲ್ಲಿ ಅಂತ ತಗೋತಾರೆ. ಎಮ್ ಬಿ ಬಿ ಎಸ್ ಮಾಡಿರೋರನ್ನ ಕಾಂಟ್ರಾಕ್ಟ್ ಬೇಸಿಕಲ್ಲಿ ಅಂತ ತಗೋತಾರೆ ಹಳ್ಳಿಗಳಿಗೆ. ಅವ್ರಿಗೇನೋ ಸ್ವಲ್ಪ ಐವತ್ತು ಸಾವಿರ ಅರವತ್ತೇನೋ ಕೊಡ್ತಾರೆ ಅಂತ ಹೇಳ್ತಾರೆ, ನಮ್ಗೆ ವಿಚಾರ ಗೊತ್ತಿಲ್ಲ. ಹಾಗಾಗಿ ಅವರು ಹೆಂಗ ಬಂದ್ರು ಎರಡು ಗಂಟೆಗೆ ಮೂರು ಗಂಟೆಗೆ ಮನೆಗೆ ಹೋಗ್ತಾರೆ. ಇಲ್ಲಿ ಅದು ಎಷ್ಟು ಗಂಟೆಗೆ ಬರ್ತಾರೋ ಎಷ್ಟು ಗಂಟೆಗೆ ಹೋಗ್ತಾರೋ ನಮ್ಗೆ ಒಂದೂ ಗೊತ್ತಿಲ್ಲ.
ಬೆ- ಬೆಳಿಗ್ಗೆ ಹೊತ್ತು ಎಷ್ಟು ಗಂಟೆ ಬರ್ತಾರೆ? ಡೈಲಿ ಬರ್ತಾರಾ?
ಅದು ನೋಡೇ ಇಲ್ಲ ನಾವು ಅವ್ರನ್ನ. ಅಂತ ಯಾರನ್ನೂ ಹಾಕೋರೆ ಬರ್ತಾರೆ ಹೋಗ್ತಾರೆ ಅಂತ ಹೇಳ್ತಾರೆ.
ಹ್ಮ್
ಅವ್ರು ಯಾರು ಬರ್ತಾರೆ ಯಾರು ಹೋಗ್ತಾರೆ ಅಂತ ನಾವು ಅವ್ರು ಯಾರು ಡಾಕ್ಟ್ರ್ ಮುಖನೇ ನೋಡಿಲ್ಲ ನಾವು.
ಹ್ಮ್
ಈಗಾಗಿದೆ ಪರಿಸ್ಥಿತಿ.
ಆ, ಈ-
ಆಸ್ಪತ್ರೆಗಳ ಪರಿಸ್ಥಿತಿ ಈ ಥರ ಆಗಿ ಖಾಸಗಿ ಆಸ್ಪತ್ರೆಗಳಿಗೆ ಹೊಡೆತ ಆಗಿ ಅವ್ರು ಸಂಪಾದನೆ ಮಾಡ್ಕೋತಾರೆ ಅಚ್ಚುಕಟ್ಟಾಗಿ.
ಈಗ ಟ್ವೆಂಟಿ ಪರ್ಸೆಂಟ್ ಡ್ಯೂಟಿ ಹೆರಿಗೆ ಇದು ಅಂದ್ಬಿಟ್ಟು ಇಲ್ಲಿ ಬೋರ್ಡ್ ಹಾಕಿದ್ದಾರೆ.
ಹೆರಿಗೆ ಅಂತ ಹಾಕೋರೆ, ನಾವು ಅದನ್ನೇ ಪ್ರಶ್ನೆ ಮಾಡ್ತಿದ್ವಿ, ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂತ ಹಾಕೋರೆ.
ಹ್ಮ್ ಹ್ಮ್
ಇಲ್ಲಿ ನೋಡಿದ್ರೆ ಡಾಕ್ಟ್ರೇ ಇಲ್ವಲ್ಲ, ಸ ನಾಗರಿಕರ ಕತೆ ಏನಾಗಬೇಕು?
ಹ್ಮ್ ಆಮೇಲೆ ನರ್ಸ್ಗಳು ಏನಾರು ಇದ್ದಾರಾ?
ನರ್ಸ್ಗಳೇ ನಾನು ನಮ್ಮ ಯಾವುದೋ ಒಂದು ಹುಡುಗಿ ಇದೆ ಅಷ್ಟೇ, ಇನ್ನು ಯಾರು ನರ್ಸ್ಗಳಾಗಲಿ ಇವಾಗಲೇ ಒಬ್ಬ ಪಿ ಎಲ್ ಇದ್ದಾಳೆ, ಒಬ್ಬ ನರ್ಸಿದ್ದಾಳೆ ಒಂದು ಹುಡುಗಿ.
ಹ್ಮ್ ಹ್ಮ್ ಹ್ಮ್
ಅಷ್ಟು ಬಿಟ್ಟರೆ ನಾವು ಯಾವ ಡಾಕ್ಟ್ರನ್ನೂ ಇಲ್ಲಿ ಹೆಚ್ಚು ಕಮ್ಮಿ ನೋಡೇ ಇಲ್ಲ. ಈ ಪರಿಸ್ಥಿತಿ ಆಗದೆ ನೋಡಪ್ಪ.
ಸುಮಾರು ಹದಿನೈದರಿಂದ ಇಪ್ಪತ್ತು ಹಳ್ಳಿಗಳ ಜನರು ಈ ಆಸ್ಪತ್ರೆಯಿಂದ ವೈದ್ಯಕೀಯ ನೆರವನ್ನ ನಿರೀಕ್ಷಿಸುತ್ತಿದ್ದರೂ ಸೌಲಭ್ಯ ಇಲ್ಲದ ಕಾರಣ ಖಾಸಗಿ ಕ್ಲಿನಿಕ್ಗಳಿಗೆ ಅವಲಂಬಿತರಾಗಿದ್ದಾರೆ. ಹಲವು ಬಾರಿ ಸರ್ಕಾರಕ್ಕೆ ಮನವಿ ಮಾಡಿದರೂ ಪರಿಹಾರವಾಗಿಲ್ಲವೆಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಮೂರು ಗಂಟೆಗೆ ಇಲ್ಲಿ ನರ್ಸ್ಗಳು ಯಾರು ಇಲ್ವಾ?
ಹಬ್ಬ ಅಲ್ವಾ, ಎಲ್ಲ ಹೊರ್ಟೋದ್ರು.
ಹಾ ಹಾ ಆಲ್ಟ್ ಆಗಲ್ಲ.
ಯಾರು ಆಟ ಆಗಲ್ಲ, ಆಟ ಆಗಲ್ಲ.
ಟ್ವೆಂಟಿ ಫೋರ್ ಸೆವೆನ್ ಡ್ಯೂಟಿ ಅಂತ ಬೋರ್ಡ್ ಹಾಕಿದಾರೆ.
ಇರ್ಲಿ, ಹೇಳಿ, ಓಪನ್ ಆಗಿ ಹೇಳಿ.
ಇಲ್ಲ ಇಲ್ಲ.
ಇಲ್ಲಿ ನೈಟು ಮೊದ್ಲಿದ್ದಿರೋ, ಈಗ ಯಾರು ಇಲ್ಲ.
ಹಾಂ,
ಈ ಹಿಂದೆ ಒಂದು ಒಂದು ಐದಾರು ವರ್ಷದ ಹಿಂದೆ
ಹೆಚ್ಚು ಕಮ್ಮಿ ಐದಾರು ವರ್ಷ ಆಗೋಯ್ತು.
ನಿಮ್ಮ ಗ್ರಾಮಸ್ಥರು ಎಲ್ಲ ಕಂಪ್ಲೇಂಟ್ ಮಾಡಿಲ್ವಾ?
ಎಲ್ಲ ಬೇಜಾನ್ ಮಾಡಿ ಎಲ್ಲ ಡಾಕ್ಟರ್ಗಳನ್ನೇ ಹಾಕೋದು.
ಯಾವ ಮಾಡ್ತಾರೆ ಸರ್, ವೇಕೆನ್ಸಿ ಇಲ್ಲ, ಡಾಕ್ಟ್ರ್ ಇಲ್ಲ ಅಂತಾರೆ.
ಹಾಂ, ಹ್ಞೂ, ಇದು ಶಾಸಕರಿಗೂ ಗಮನ ತಟ್ಟಿಲ್ಲ ಇದು.
ಹೋಗಿದ್ರು ಅಲ್ಲೇ ಡಾಕ್ಟ್ರ್ ಇಲ್ಲ ಅಂತಾರೆ. ಒಬ್ಬ ಡಾಕ್ಟ್ರು ಬರ್ತಾರೆ, ಅವರು ಒಬ್ಬ ಮಿರ್ಲೆ ಅವರು
ಪಾರ್ಟ್ ಟೈಮ್ ಮಾಮೂಲಿ ಅವರು.
ಹಾಂ
ಮಿರ್ಲೆ ಇಲ್ಲಿ ಎರಡು ಟೈಮ್ ಮಾಡ್ತಾರೆ.
ಹಾಂ, ಇಲ್ಲಿ ಡಾಕ್ಟ್ರ್ ಬಂದರೆ ಎಷ್ಟೊತ್ತಿಂದ ಎಷ್ಟೊತ್ತು ಗಂಟೆ ಇರ್ತಾರೆ?
ಡಾಕ್ಟ್ರು ಬಂದು ಈಗ ಕ್ಯಾಂಪ್ ನಡೀತವೆ ಹೆರಿಗೆ ಅವು ಇವು.
ಹ್ಞೂ, ಡೈಲಿ ಪೇಷಂಟ್ ನೋಡೋಕ್ಕೆ ಡಾಕ್ಟ್ರ್ ಇಲ್ಲ.
ಒಂದೊಂದು ಒಂದೊಂದು ದಿವಸ ಬರ್ತಾರೆ, ಒಂದೊಂದು ದಿವಸ ಎರಡು ಕಡೆ ನೋಡ್ತಾರೆ ಅವರು.
ಅಂದ್ರೆ ಅಲ್ಲಿ ಎರಡು ಕಡೆ ನೋಡ್ಬೇಕಲ್ಲ, ಮೂರ್ ಮೂರ್ ದಿನ ಬರ್ತಾರೆ. ಬಂದ್ರೆ ಮಾಮೂಲಿ ಹತ್ತು ಗಂಟೆ ಬಂದು ಮೂರು ಗಂಟೆ.
ಹಾಂ ಹಾಂ, ಅಂದರೆ ಇದು ಇಷ್ಟು ದೊಡ್ಡ ಗ್ರಾಮ ಲೆಕ್ಕ ಪರ್ಮನೆಂಟಾಗಿ ಡಾಕ್ಟರ್ ಇರ್ಬೇಕಿಲ್ಲಿ.
ಪರ್ಮನೆಂಟ್ ಆಗಿರೋ ದೊಡ್ಡ ಹೊಸ ಇದೆ, ಇದನ್ನೇ ಮಾಡ್ಬೇಕಿಲ್ಲ ಹಾಸ್ಪಿಟ್ಲು.
ಇರ್ಬೇಕು, ಇಲ್ಲೇ ವಾಸ ಮಾಡ್ಬೇಕು,
ಹಾಂ
ಇಲ್ಲೇ ವಾಸ ಮಾಡ್ಬೇಕು.
ಮೊದಲೆಲ್ಲ ನಡೀತಿತ್ತು, ಮೊದಲೆಲ್ಲ ಒಬ್ರು ಕುಮಾರ್ ಡಾಕ್ಟರ್ ಇದ್ದಾಗ ನಡೀತಿತ್ತು, ಮಂಜುನಾಥ್ ಡಾಕ್ಟರ್ ಅವ್ರು ಇದ್ದಾಗ ಚೆನ್ನಾಗಿ.
ಹಾಂ ಹಾಂ ಹಾಂ,
ನಾಲ್ಕು ವರ್ಷ ಈಚೆಗೆ ಎಲ್ಲ ಹದಗೆಟ್ಟೋಯ್ತು.
ಹೆಚ್ಚು ಕಮ್ಮಿ ನಾಲ್ಕೈದು ವರ್ಷ ಆಗೋಯ್ತು.
ಹ್ಞೂ, ಆಮೇಲೆ ಶಾಸಕರು ಏನು ಈ ಕಡೆ ಭೇಟಿ ಕೊಟ್ಟಿಲ್ವಾ? ಯಾರೇ ಆಗಲಿ, ವೈದ್ಯಾಧಿಕಾರಿಗಳಾಗಲಿ?
ಬರ್ತಾ ಇರ್ತಾರೆ, ಇಲ್ಲಿ ಡಾಕ್ಟ್ರುಗಳಿಲ್ಲ ಅಂತಾರೆ.
ಹಾಂ,
ಹಂಗೆ ಒಬ್ರು ಲೇಡಿ ಡಾಕ್ಟ್ರ್ ಇದ್ರು, ಅವ್ರು ಇದ್ರು ಪಾಪ, ಬರೋರು ಐದು ಐದುವರೆಗೆ ಹೊರಟೋಗೋರು.
ಹ್ಞೂ ಹ್ಞೂ.
ಈಗ ಯಾರು ಇಲ್ಲ.